ಹೇ ಎದ್ದೇಳ್ರಿ, ಗಲಾಟೆ ಮಾಡ್ರಿ, ನಿಮಗೇನಾ ಗಲಾಟೆ ಮಾಡೋಕ್ ಬರೋದು, ನಾವು ನಿಮಗಿಂತ ಜಾಸ್ತಿ ಜನ ಇದ್ದೇವೆ. ನೋಡಿ, ಸಿಎಂ ಸಿದ್ದರಾಮಯ್ಯನವರು ಸಿಕ್ಕಾಪಟ್ಟೆ ಗರಂ ಆಗ್ಬಿಟ್ರು. ಎದ್ದೇಳ್ರಿ, ಗಲಾಟೆ ಮಾಡ್ರಿ. ಅವ್ರದೇ ಸ್ಟೈಲಲ್ಲಿ ಆ ಗತ್ತಿತ್ತದು. ನಿಮ್ಗೊಬ್ರಿಗ ಗಲಾಟೆ ಮಾಡಕ್ ಬರೋದು, ನಿಮಗಿಂತ ಜಾಸ್ತಿ ಮಾತಾಡ್ತೀವಿ ನಾವು, ನಿಮಗಿಂತ ಜಾಸ್ತಿ ಜನ ಇದ್ದೇವೆ. ಬಿಜೆಪಿ ಗಲಾಟೆಗೆ ಸಿಎಂ ಟಕ್ಕರ್ ಕೊಟ್ರು. ವಿಧಾನಸಭೆಯಲ್ಲಿ ಸಿಎಂ ಮಾತಿಗೆ ಪದೇ ಪದೇ ಅಡ್ಡಿಪಡಿಸ್ತಾ ಇದ್ರು ಬಿಜೆಪಿಯವರು. ಜಿ ರಾಮ್ಜಿ ಬಗ್ಗೆ ಮಾತನಾಡ್ತಿದ್ದಾಗ ಕೆಣಕ್ತಾ ಇದ್ರು. ಇದಕ್ಕೆ ಸಿದ್ದರಾಮಯ್ಯನವರು ಹಾಗೆ ಕೆರಳಿ ಕೌಂಟರ್ ಕೊಟ್ಬಿಟ್ರು.
100 ದಿನ, 100 ದಿನ ಕೆಲಸ ನಾವು ಕೂಡ ಗಲಾಟೆ ಮಾಡೋಕ್ ಬರ್ತದೆ. ಏ ಎದ್ದೇಳ್ರಿ, ಎದ್ದೇಳ್ರಿ, ಗಲಾಟೆ ಮಾಡ್ರಿ, ಗಲಾಟೆ ಮಾಡ್ರಿ. ಏ ನೀವೊಬ್ರಿಗೆ ಗಲಾಟೆ ಮಾಡೋಕ್ ಬರೋದು, ನಮಗ್ ಗಲಾಟೆ ಮಾಡೋಕ್ ಬರಲ್ವಾ? ನಿಮಗಿಂತ ಜಾಸ್ತಿ ಜನ ಇದ್ದೀವಿ ನಾವು, 140 ಜನ ಇದ್ದೀವಿ ನಾವು. ಏನಿದು? ಏನಾದ್ರು ಅರ್ಥ ಇದೆಯಾ?
ಈಗ ಏನ್ ಮತ್ತೆ ಮಾತು? ನಿಮ್ಮ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ ಅಲ್ಲ?
ಏ ಎದ್ದೇಳ್ರಿ ರಾಯರೆಡ್ಡಿ, ಏ ರಾಯರೆಡ್ಡಿ, ಎದ್ದೇಳು, ಎದ್ದೇಳು ಮೇಕೆ.
ನಿಮ್ಮ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ.
ಏನು ಹುಡುಗಾಟನ ಇದು? ಏ ಹುಡುಗಾಟನ ಇದು? ಅಸೆಂಬ್ಲಿನಲ್ಲಿ ನೀವೆಲ್ಲ ಮೆಚೂರ್ಡ್ ಮೆಂಬರ್ಸ್, ವಿಧಾನ ಜನ ನಿಮ್ಗೆ 2 ಲಕ್ಷ ಜನ ಕಳಿಸಿರ್ತಾರೆ ನಿಮ್ಗೆ.
BJP
ಇಲ್ಲ,
ಬಿಜೆಪಿಗೆ
ಕರ್ನಾಟಕದ ಜನ,
ಬಿಜೆಪಿ ಅವರು ಲೂಟಿ
ಭಾರತೀಯ ಜನತಾ ಪಕ್ಷದವರು ಕರ್ನಾಟಕದ ಜನರ ಹಿತವನ್ನ ಕಾಯೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. RSS ಅವರು ಹೇಳ್ಕೊಡ್ತಕ್ಕಂಥ ರೀತಿಯಲ್ಲಿ ಇವರು ಇಲ್ಲಿ ವರ್ತನೆ ಮಾಡ್ತಾರೆ. ಇವ್ರಿಗೆ ಮಾರ್ಗದರ್ಶಕರು RSS ನವರು. ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಕೂಲಿಕಾರರು, ದಲಿತರು, ಯಾಕಂತಂದ್ರೆ 53% ಮಹಿಳೆಯರಿದ್ದಾರೆ, 28% ದಲಿತರಿದ್ದಾರೆ, 17% ಪರಿಶಿಷ್ಟ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ಹೇಳ್ತಾರೆ. ಶಿವಕುಮಾರ್, ಸಿದ್ದರಾಮಯ್ಯನವರು ತಾಳ್ಮೆ ಕಟ್ಟೆ ಒಡೆದ್ರು ಅಂತ ಅನ್ಸುತ್ತೆ. ಬಿಜೆಪಿಯವ್ರು ನೋಡ್ತಾ ಇದ್ವಿ, ಸಹನೆ ಕಳ್ಕೊಂಡ್ಬಿಟ್ರು ಅಂತ ಅನ್ಸುತ್ತೆ. ಯಾವ ರೀತಿ ಬಿಜೆಪಿ ನಾಯಕರಿಗೆ ಇದು ಕೌಂಟರ್ ಆಯ್ತು ಅಂತ ಈಗಲಾದ್ರೂ ಸೈಲೆಂಟ್ ಆಗಿದ್ದಾರಾ? ಚರ್ಚೆಗೆ ಅವಕಾಶ ಮಾಡಿಕೊಡ್ತಿದಾರಾ ಹೇಗೆ?
ಪ್ರಭು, ಒಂದು ಕಡೆ ಅಬಕಾರಿ ಇಲಾಖೆಯಲ್ಲಿ ನಡೆದಿದೆ ಅನ್ನುವಂತಹ ಹಗರಣದ ಬಗ್ಗೆ ಬಿಜೆಪಿ ನಾಯಕರು ಆಕ್ರೋಶವನ್ನು ಹೊರಹಾಕ್ತಾರೆ. ಅಬಕಾರಿ ಸಚಿವರ ರಾಜೀನಾಮೆಗೆ ಆಗ್ರಹವನ್ನು ಮಾಡ್ತಾರೆ. ನಂತರ ಉಳಿದವರಿಗೂ ಕೂಡ ನಮಗೆ ಮಾತನಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಬಿಜೆಪಿಯ ಕೆಲ ಶಾಸಕರು ಕೂಡ ಒತ್ತಾಯವನ್ನು ಮಾಡ್ತಾರೆ. ಆದರೆ ಸ್ಪೀಕರ್ ಅವರು ನರೇಗಾ ವಿಚಾರದಲ್ಲಿ ನಾವು ಇವತ್ತು ಮತ್ತೆ ನಾಳೆ 2 ದಿನಗಳ ಕಾಲ ಚರ್ಚೆಯನ್ನ ಮಾಡಬೇಕು, ಹಾಗಾಗಿ ಅವಕಾಶವನ್ನು ಮಾಡಿಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಕೊನೆಗೆ ಗಲಾಟೆಗಳು ಶುರುವಾಗತ್ತೆ, ಆಕ್ರೋಶಗಳು ಕೂಡ ವ್ಯಕ್ತವಾಗತ್ತೆ. ಸರ್ಕಾರದ ವಿರುದ್ಧವಾಗಿ ಲೂಟಿ ಸರ್ಕಾರ ಅಂತೇಳಿ ಬಿಜೆಪಿ ಶಾಸಕರು ಘೋಷಣೆಗಳನ್ನ ಕೂಗೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಇದೇ ಸಂದರ್ಭದಲ್ಲಿ ಸ್ಪೀಕರ್ UT Khader ಅವರು ಮುಖ್ಯಮಂತ್ರಿಗಳಿಗೆ ನೀವು ನರೇಗಾ ವಿಚಾರವನ್ನ ಮಂಡನೆ ಮಾಡಿ ಅನ್ನುವಂಥ ಅವಕಾಶವನ್ನು ಮಾಡಿಕೊಡ್ತಾರೆ. ಆ ಗದ್ದಲದ ಮಧ್ಯೆಯೇ ಮುಖ್ಯಮಂತ್ರಿಗಳು ಕೂಡ ಮನರೇಗಾ ಮಂಡನೆಯನ್ನ ಮಾಡ್ತಾರೆ. ಸೊ ಅದರ ಬಗ್ಗೆ ಚರ್ಚೆಗಳು ಆಗ್ಬೇಕಾಗತ್ತೆ. ಅವರು ಮಂಡನೆ ಮಾಡುವಂತಹ ಸಂದರ್ಭದಲ್ಲೇ ಈ ಕಡೆ ಬಿಜೆಪಿಯಿಂದ ತೀವ್ರವಾದಂತಹ ಆಕ್ರೋಶಗಳು ಎದುರಾಗತ್ತೆ. ಆ ಗದ್ದಲದ ಮಧ್ಯೆ ಮಾತನಾಡೋದಕ್ಕೆ ಬಹಳಷ್ಟು ತ್ರಾಸ ಆಗತ್ತೆ ಮುಖ್ಯಮಂತ್ರಿಗಳಿಗೆ. ಆ ಸಂದರ್ಭದಲ್ಲಿ ಒಂದು ರೀತಿ ತಾಳ್ಮೆಯನ್ನು ಕೂಡ ಅವರು ಕಳೆದುಕೊಳ್ತಾರೆ. ಜೊತೆಗೆ ನಿಮಗೆ ಗಲಾಟೆಯನ್ನ ಮಾಡೋದಕ್ಕೆ ಬರೋದಿಲ್ಲ, ನಮಗೂ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ಅಕ್ಕಪಕ್ಕದಲ್ಲಿದ್ದವರನ್ನ ಅವರು ನೀವು ಮಾತನಾಡಿ ಅನ್ನುವಂಥ ಸೂಚನೆಯನ್ನ ಮುಖ್ಯಮಂತ್ರಿಗಳು ಕೊಡ್ತಾರೆ. ಮತ್ತೊಂದು ಕಡೆ ಬಿಜೆಪಿ ಶಾಸಕರಿಗೂ ಕೂಡ ತೀವ್ರವಾದಂಥ ಆಕ್ರೋಶದ ಭರಿತ ಒಂದು ತಿರುಗೇಟನ್ನ ಕೊಡುವಂತ ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಮಾಡ್ತಾರೆ. ಸೊ ಅಲ್ಲಿಗೆ ಸದನದ ಒಳಗಡೆ ದೊಡ್ಡ ಮಟ್ಟದ ಗದ್ದಲಗಳು ಶುರುವಾಗತ್ತೆ. ಆಡಳಿತ ಪಕ್ಷದ ಶಾಸಕರು ಆ ಕಡೆ ಒಯ್ದ್ರೆ ಈ ಕಡೆ ಪ್ರತಿಪಕ್ಷಗಳ ಶಾಸಕರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಜೋರು ಮಾಡ್ತಾರೆ. ಆ ಸದನದಲ್ಲಿ ದೊಡ್ಡ ಗದ್ದಲ ಯಾವಾಗ ಪ್ರಾರಂಭವಾಗತ್ತೆ, ಮಾತು ಕೂಡ ಕೇಳಿಸೋದಿಲ್ಲ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಕೂಡ ಬಿಜೆಪಿ ಶಾಸಕರನ್ನ ತರಾಟೆಗೆ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಬಿಜೆಪಿ ಶಾಸಕರ ವಿರುದ್ಧವಾಗಿ ಆಕ್ರೋಶಗಳನ್ನ ಹೊರಹಾಕ್ತಾರೆ. ತಮ್ಮ ಶಾಸಕರನ್ನು ಕೂಡ ನೀವು ಮಾತನಾಡಿ ಅನ್ನುವಂಥ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಸೂಚನೆಯನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಸದನದಲ್ಲಿ ಕೋಲಾಹಲವೇ ಶುರುವಾಗತ್ತೆ. ಅನಿವಾರ್ಯವಾಗಿ ಕಲಾಪವನ್ನ ಮುಂದೂಡಬೇಕಾದಂತ ಪರಿಸ್ಥಿತಿ ಸ್ಪೀಕರ್ ಅವ್ರಿಗೆ ಎದುರಾಗತ್ತೆ ಪ್ರಭು. ಈಗ ಮತ್ತೆ ಕಲಾಪ ಪ್ರಾರಂಭ ಆಗಿದೆ, ಈಗ ಮತ್ತೆ ಘರ್ಷಣೆ ಈಗ ಮತ್ತೆ ಶುರುವಾಗಿದೆ ಪ್ರಭು.
Thank you Shivakumar ಮಾಹಿತಿಗಾಗಿ.
17% ಪರಿಶಿಷ್ಟ ಜಾತಿ, 11% ಪರಿಶಿಷ್ಟ ವರ್ಗ, ಒಟ್ಟು 28% ಸಣ್ಣ ರೈತರಿದ್ದಾರೆ. ಅವರೆಲ್ಲರಿಗೂ ಕೂಡ ವಿರುದ್ಧವಾಗಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು. ಅವರೆಲ್ಲರಿಗೂ ವಿರುದ್ಧವಾಗಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು. ಇವರು ಇಂಥ ಕಾಯ್ದೆಯನ್ನು ತಗೊಬಂದು ಇಡೀ ಹಳ್ಳಿಗಾಡಿನ ಜೀವನವನ್ನೇ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆದ್ರಿಂದ ಮಾನ್ಯ ಸಭಾಧ್ಯಕ್ಷರೇ, ಇವರು ಭಾರತೀಯ ಜನತಾ ಪಕ್ಷದವರು ಗಲಾಟೆ ಮಾಡ್ತಾರಲ್ಲ, ಈ ಗಲಾಟೆ ನಿರ್ಣಯವನ್ನು ಸ್ವಾಗತ ಮಾಡಬೇಕಾಗಿತ್ತು.
ಸಾಮಾಜಿಕ ಲೆಕ್ಕ ಪರಿಶೋಧನೆಯಲ್ಲಿ ಬಂದಂತ ಕಂಡು ಬಂದಂತ ದಾಖಲೆ ಇದೆ. ಗ್ರಾಮೀಣ ಸಚಿವಾಲಯದ ಮಾರ್ಗಸೂಚಿಗಳ ಪ್ರಕಾರ ಸಾಮಾಜಿಕ ಆಡಿಟ್
ಕರ್ನಾಟಕದ ಹಿತದೃಷ್ಟಿಯಿಂದ ಸ್ವಾಗತ ಮಾಡಬೇಕಾಗಿತ್ತು. ಇವರೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷ, ಕೇಂದ್ರ ಸರ್ಕಾರ.
ಸೊಸೈಟಿಯನ್ನು ನೋಂದಾಯಿಸಲಾಗಿದೆ.